ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪರ್ಸನ್ ಮಿಡ್ನೈಟಲ್ಲಿ ಏನು ಯೋಚನೆ ಮಾಡ್ತಾ ಇರ್ಬೋದು, ಏನು ಯೋಚನೆ ಮಾಡ್ತಾರೆ ನಿಮ್ಮ ವ್ಯಕ್ತಿಗಳು ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಫೋಟೋಸ್ ಇದ್ದರೆ, ಅವರ ಫೋಟೋಸ್ ಇದ್ದರೆ ಅವರ ಫೋಟೋಸ್ ಬಗ್ಗೆನೂ ಯೋಚನೆ ನೋಡಿ ಅಂತಲೂ ಇದೆ. ನಿಮ್ಮ ಬಗ್ಗೆ ಯಾವ ಥರ ಯೋಚನೆ ಮಾಡ್ತಾರೆ ಅಂತ ಅಂದರೆ, ನೀವು ಗೊಂಬೆ ಥರ ಇದ್ದೀರಾ, ಅವರ ಜೀವನಕ್ಕೆ ಒಂದು ಲಕ್ ಥರ ಬಂದಿದ್ದೀರಾ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ತುಂಬ ಪ್ರೀತಿನ ಕೊಡ್ತೀರಾ, ನೀನು ಬಂದಮೇಲೆ ಒಂದು ನನ್ನ ಜೀವನಕ್ಕೆ ಒಂದು ಹೊಸ ಬೆಳಕು ಬಂದಿದೆ, ಗ್ರೋತನ್ನು ಕಂಡಿದ್ದೀನಿ ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಅದೃಷ್ಟ ಅನ್ನೋದು ನೀವು ಬಂದ ಮೇಲೆ ಅಂತ ಅವರ ಮೈಂಡಲ್ಲಿ ಓಡ್ತಾ ಇರುವಂಥದ್ದು. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀನಿ, ನೀವು ತುಂಬ ಒಳ್ಳೆಯವರಿದ್ದೀರಾ ಅಂತಲೂ ಕೂಡ ನಿಮ್ಮ ಪರ್ಸನ್ ಮೈಂಡಲ್ಲಿ ಬಂದಿರುವಂಥದ್ದು. ನಿಮ್ಮನ್ನು ಯಾವತ್ತೂ ಕೂಡ ನಾನು ಬಿಟ್ಟಿರೋದಿಲ್ಲ, ನಮ್ಮಿಬ್ಬರ ಜೋಡಿ ತುಂಬ ಚೆನ್ನಾಗಿದೆ, ನಾವಿಬ್ಬರು ತುಂಬ ಮಿಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಬೇಗ ಮದುವೆನ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ, ತುಂಬ ಬೇಜಾರಾಗ್ತಿದೆ ನೀವು ದೂರ ಇರೋದ್ರಿಂದ ಅಂತಲೂ ಅವರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ತುಂಬ ಬೇಜಾರಲ್ಲಿ ಇದ್ದಾರೆ, ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಅಂತ. ಕೆಲವ್ರಿಗೆ ಇಲ್ಲಿ ತುಂಬ ಕೋಪನ ತರಿಸ್ತೀರಾ ನೀವು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಕಡೆಯಿಂದ ನೀವು ಅವ್ರಿಗೆ ತುಂಬ ಕೋಪನ ತರಿಸ್ತಾ ಇರ್ತೀರಾ ಮತ್ತು ತುಂಬ ಟ್ರಾವೆಲಿಂಗ್ ಮಾಡಿಸ್ತಾ ಇದ್ದೀರಾ, ನನಗೆ ತುಂಬ ಸ್ಟ್ರೈನ್ ಆಗ್ತಿದೆ ಅಂತಲೂ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ನಿಮ್ಮನ್ನು ಬಿಟ್ಟು ಇದ್ದೀನಿ, ಕೋಪ ಮಾಡ್ಕೊಂಡಿರ್ಬೋದು, ನಿಮ್ಮನ್ನು ಬಿಟ್ಟು ಕೋಪ ಮಾಡಿ ದೂರ ಹೋಗಿರುವಂಥದ್ದು ಇದ್ದಾರೆ. ಇಲ್ಲಿ ಕೆಲವರು ನನ್ನನ್ನು ಬಿಟ್ಟು ಬೇರೆ ಎಲ್ಲೋ ಯಾರೋ ಬೇರೆ ಥರ್ಡ್ ಪಾರ್ಟಿ ಬಂದಿದ್ದಾರೆ ಅಂತ ಕೆಲವರು ಯೋಚನೆನ ಮಾಡ್ತಾ ಇರ್ಬೋದು.
ಇನ್ನು ಕೆಲವ್ರಿಗೆ ಹೊಸ ಪ್ರೀತಿ ಬಂದಿದೆ, ಅದಕ್ಕೆ ಬಿಟ್ಟು ಹೋಗಿರ್ಬೋದು ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮನ್ನು ತುಂಬ ಮಿಸ್ ಮಾಡ್ತೀನಿ ನಾನು, ನೀವು ನನ್ನನ್ನು ಮರೆತು ಹೇಗಿದ್ದೀರ, ಒಂದು ಫೋನ್ ಕಾಲ್ ಕೂಡ ಮಾಡ್ತಾ ಇಲ್ಲ, ನೀವು ನಿಜವಾಗಿಯೂ ನನ್ನನ್ನು ಪ್ರೀತಿ ಮಾಡ್ತೀರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಯಾವಾಗ ಬರ್ತೀರಾ ಅಂತಲೂ ಕೆಲವರು ವೆಯ್ಟ್ ಮಾಡ್ತಾ ಇರೋದು, ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೂ ಇಲ್ಲಿ ಇದೆ. ತುಂಬ ಬೇಜಾರಲ್ಲಿ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೂ ಇದೆ. ನಿಮ್ಮ ಪ್ರೀತಿನ ಮರೆಯೋದಕ್ಕೆ ಆಗ್ತಾ ಇಲ್ಲ, ನೀನು ನನ್ನನ್ನು ಯಾಕೆ ಅವಾಯ್ಡ್ ಮಾಡ್ತಾ ಇದೀಯ ಅಂತ ತುಂಬ ಬೇಜಾರಲ್ಲಿ ಇದ್ದಾರೆ, ತುಂಬ ಕೋಪನ ಮಾಡ್ಕೊಂಡಿದ್ದಾರೆ. ಕೆಲವರು ದೂರ ಇರ್ಬೋದು, ಬಟ್ ನಿಮ್ಮ ಪರ್ಸನ್ ಮತ್ತೆ ಮೀಟ್ ಮಾಡ್ತೀನಿ, ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ವಾಪಸ್ ಹೋಗೋಣ ಅಂತಲೂ ಯೋಚನೆನ ಮಾಡ್ತಾ ಇದ್ದಾರೆ. ಇಲ್ಲಿ ವಾಪಸ್ ಬಂದುಬಿಡ್ತೀನಿ, ನಿನ್ನನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ನನಗೆ, ಎಲ್ಲರ ಮೇಲೂ ಕೂಡ ರೇಗಾಡ್ತಾ ಇದ್ದೀನಿ ನಾನು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಅವ್ರ ಜೊತೆ ಮಾತಾಡ್ತಿಲ್ಲ ಅಂತ ಅಂದರೆ ಅವ್ರಿಗೆ ತುಂಬ ಕೋಪ ಬರುತ್ತೆ. ಎಲ್ಲರ ಜೊತೆನೂ ಕೂಡ ನಾನು ಕೋಪನ ಮಾಡ್ಕೋತಾ ಇದ್ದೀನಿ, ಸಮಾಧಾನವಾಗಿ ನಾನು ಇಲ್ಲ, ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಬರ್ತಾರೆ ನಿಮ್ಮ ಪರ್ಸನ್, ದೂರ ಇರೋದ್ರಿಂದ ಬರಬೇಕು ಅಂತ ಡಿಸೈಡ್ ಮಾಡಿದ್ದಾರೆ, ಬರೋದ್ರಲ್ಲಿ ಇದ್ದಾರೆ. ತುಂಬ ಫಾಸ್ಟಾಗಿ ಕೆಲವರು ಬರ್ತಾರೆ ಅಂತಲೂ ಇದೆ. ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಪ್ರೀತಿನ ನೀವು ಕೊಟ್ಟಿರುವಂಥ ಪ್ರೀತಿನ ಅವ್ರಿಗೆ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಕೆಲವ್ರಿಗೆ ಇಷ್ಟ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಸಾರಿ, ಯಾರು ಇಲ್ಲಿ ಫೈನಾನ್ಷಿಯಲ್ ವಿಚಾರವಾಗಿಯೂ ಕೂಡ ಯೋಚನೆನ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಕಡೆಯಿಂದ ಕೂಡ ನಿಮ್ಮ ವ್ಯಕ್ತಿಗಳಿಂದ ಒಂದು ಫೈನಾನ್ಷಿಯಲಿ ಅಮೌಂಟ್ ಬರಬೇಕಾಗಿದೆ. ಆ ಅಮೌಂಟ್ ಸಿಗುತ್ತಾ ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ದಾರೆ ಅವರು. ಅಮೌಂಟ್ ಸಿಗುತ್ತಾ, ಹೆಲ್ಪ್ ಆಗುತ್ತಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮಿಂದ ಮುಂದೆ ನನ್ನ ಜೀವನಕ್ಕೆ ಒಂದು ಹೊಸ ಬೆಳಕು ಸಿಗುತ್ತಾ, ಒಂದು ಲಕ್ ಬರುತ್ತಾ ಅಂತ ಕೆಲವರು ಯೋಚನೆನ ಮಾಡ್ತಾ ಇದ್ದಾರೆ. ತುಂಬ ಎತ್ತರವಾಗಿ ನಾನು ಬೆಳೀತೀನ ನಿಮ್ಮ ಜೊತೆ ಇದ್ದರೆ, ನಾನು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಸಾಧನೆ ಮಾಡ್ತೀನ, ಯಾವಾಗಲೂ ನನ್ನ ಜೊತೆ ಇರ್ತೀರ ನೀವು ಅಂತ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಅವರು, ನಿಮ್ಮ ವ್ಯಕ್ತಿ.
ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ಕಾಣಬೇಕು ನಾವು, ಅದಕ್ಕೆ ಸಪೋರ್ಟ್ ಮಾಡ್ತೀರಾ, ನನ್ನ ಜೀವನಕ್ಕೆ ಒಂದು ಬೆಳಕಾಗಿ ನಿಲ್ತೀರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ನೀವು ಯಾಕೆ ನನ್ನನ್ನು ಬಿಟ್ಟೋಗಿದ್ದೀರಾ, ನೀವು ಇಲ್ಲದೆ ನನಗೆ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವ್ರ ಜೀವನಕ್ಕೆ ಯಾರೋ ಹೊಸದಾಗಿ ಏನೋ ಒಂದು ಆಗೋದ್ರಲ್ಲಿ ಇದೆ. ನಿಮ್ಮ ವ್ಯಕ್ತಿ ವಾಪಸ್ ಬರಬೇಕು ಅಂತ ಯೋಚನೆ ಮಾಡಿದ್ರೂ ಕೂಡ ಇಲ್ಲಿ ಮೂರನೇವರು ಯಾರೋ ಬಂದು ಅಡ್ಡಿನ ಮಾಡ್ತಾ ಇದ್ದಾರೆ ಇಲ್ಲಿ ಅಂತಲೂ ಇದೆ. ಅಡ್ಡಿ ಮಾಡ್ತಾ ಇದ್ದಾರೆ, ಹುಷಾರಾಗಿ ಇರಿ ನೀವು. ಪಾಪು ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪಾಪು ಆಗುವಂಥದ್ದು, ಪಾಪು ಜೊತೆ ತುಂಬ ಸ್ಪೆಂಡ್ ಮಾಡ್ತೀರಾ ನೈಟ್ ಟೈಮು ತುಂಬ. ಪಾಪು ಆಗಿರೋ ಕಾರಣ ನೀವು ಅವ್ರ ಜೊತೆ ಯಾವಾಗಲೂ ಪಾಪು ಜೊತೆನೇ ಇರ್ತೀರಾ ಅಂತಲೂ ಇದೆ ಇಲ್ಲಿ. ನಿಮ್ಮ ಪಾಪುನ ನೋಡ್ಕೋತೀನಿ ನೈಟ್ ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. Thank you. ನೀವು ಆರಾಮಾಗಿ ಮಲಗಿ ಹುಷಾರಾಗಿ ಇರಿ, ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಹೆಲ್ತ್ ಬಗ್ಗೆ ತುಂಬ ಸಫರ್ ಮಾಡ್ತಾ ಇದ್ದಾರೆ, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು ನಿಮಗೆ, ಅದರಿಂದನೂ ಕೂಡ ತುಂಬ ಸಫರ್ ಮಾಡ್ತಾ ಇದ್ದಾರೆ ಅಂತಲೂ ಇಲ್ಲಿದೆ. Thank you so much. Please subscribe ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.